ಪಟ್ಟನಾಯಕನಹಳ್ಳಿ ಗ್ರಾಮದ ಮೈಲಾರಲಿಂಗ ಸ್ವಾಮಿ ದೇವಸ್ಥಾನಕ್ಕೆ ಆ ದೇವಸ್ಥಾನದ ಕುಟುಂಬಸ್ಥರು ಹಾಗೂ ಅಣ್ಣ ತಮ್ಮಂದಿರು ಆಗಿರ್ತಕ್ಕಂಥ, ಈಗ ತಾನೇ ಹೊಸದಾಗಿ ರಾಜ್ಯ ಕರ್ನಾಟಕ ಸರ್ಕಾರದ ಆಯುಕ್ತರಾಗಿರ್ತಕ್ಕಂಥ ಶ್ರೀ ಹರ್ತಿಕೋಟೆ ರುದ್ರಣ್ಣವರು ಇವತ್ತು ಆಗಮಿಸಿದ್ದಾರೆ. ಅವರು ನಿಮ್ಮೆಲ್ಲರೂ ಪರವಾಗಿ ನಾನು ಸ್ವಾಗತ ಮಾಡ್ತೀನಿ. ಮುಂದೆ ನಮ್ಮ ಸಮಾಜಕ್ಕೆ ಮತ್ತು ಈ ಮೈಲಾರಲಿಂಗ ಕೃಪೆಯಿಂದ ಎಲ್ಲರಿಗೂ ಒಳ್ಳೆಯದು ಮಾಡಲಿ, ಅವರ ಹಿಂದೆ ಸದಾ ನಮ್ಮ ಜನಾಂಗ ಇರುತ್ತೆ ಅಂತೇಳಿ ನಾನು ಆ ಪರಮಾತ್ಮ ಮೈಲಾರಲಿಂಗೇಶ್ವರ ಬೇಡ್ಕೊಳ್ತೀನಿ. ಮತ್ತು ಸರ್ಕಾರ ಸವಲತ್ತುಗಳು ನಮ್ಮ ಸಮಾಜಕ್ಕೆ ತಲುಪೋ ರೀತಿಯಲ್ಲಿ ಅವರು ಸಹ ಹೋರಾಡಬೇಕಾಗುತ್ತೆ. ಯಾಕಂದರೆ ಇವತ್ತು ರಾಜ್ಯ ಸರ್ಕಾರ ಗುರುತಿಸಿ ಎಲ್ಲೋ ಒಂದು ಸಣ್ಣ ಹಳ್ಳಿ ಕುಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ರುದ್ರಣ್ಣನವರಿಗೆ ಇವತ್ತು ರಾಜ್ಯದಲ್ಲಿ ಉನ್ನತ ಸ್ಥಾನವನ್ನು ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಅವರಿಗೆ ಸರ್ಕಾರ ಮತ್ತು ಜನ ಮತ್ತು ಎಲ್ಲ ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ಮೈಲಾರಲಿಂಗೇಶ್ವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಯಾಕಂದರೆ ರುದ್ರಣ್ಣವರು ನಮಗೆ ಹಳೆಯ ಪರಿಚಯರು. ಯಾಕಂದರೆ ಲಾಸ್ಟ್ ಟೈಮು ನಾನು ಸ್ಕಾಲ್ಪ್ ಸಣ್ಣ ತೆಂಗು ಮತ್ತು ನಾರು ಅಭಿವೃದ್ಧಿ ಮಾಡ್ತೀವಿ ಚೇರ್ಮನ್ ಆಗಿದ್ದಾಗ ನಮ್ಮ MTB Nagaraj office ಹತ್ರ ಇಬ್ಬರು ಭೇಟಿಯಾಗಿದ್ವಿ. ಇಬ್ಬರು ಭೇಟಿಯಾಗಿ ಅವತ್ತು ಪರಿಚಯ ಆಗಿದ್ದು, ಅವತ್ತು ನಮಗೆಲ್ಲ ಪರಿಚಯ ಆದಾರೆ ಇವರು. ಯಾಕೆಂದರೆ ನನಗಾಗಲೇ ಹೆಸರು ಮೊದಲು ಕೇಳಿದ್ದೆ, ಬಟ್ ಪರಿಚಯ ಮಾಡ್ಕೊಂಡು ಎಲ್ಲ ಆಗುವಗಳ ಬಗ್ಗೆ ಚರ್ಚೆ ಒಂದು ಗಂಟೆ ಕೂತ್ಕೊಂಡು ಚರ್ಚೆನೆ ಮಾಡಿದ್ವಿ ನಾವು. ಜಗದೀಶ್ ಅಂತೇಳಿ ಈಗ ಅಪೆಕ್ಸ್ ಬ್ಯಾಂಕ್ MD ಇದ್ದಾರೆ ಅವರು, ಒಬ್ಬ ಅಂತ ಒಳ್ಳೆಯ ವ್ಯಕ್ತಿಗಳು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಚ್ಚಿನದಾಗಿ ಶಕ್ತಿಯನ್ನು ಈ ಮೈಲಾರಲಿಂಗೇಶ್ವರ ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.